ಮಹಿಳೆಯರು ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದು ಬೇಸರದ ಸಂಗತಿ ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ನ ಜಿಲ್ಲಾ ನಿರ್ದೇಶಕಿ ಚೇತನ ವಿಷಾದವನ್ನ ವ್ಯಕ್ತಪಡಿಸಿದರು. ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಟ್ರಸ್ಟ್ನ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಅಂಗವಾಗಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಮಹಿಳೆಯರು ಒತ್ತಡದಿಂದ ಕುಟುಂಬ ನಿರ್ವಹಣೆ ಮಾಡ್ತಾ ಇದ್ದಾರೆ, ನಿರ್ವಹಣೆ ಸಾಧ್ಯವಾಗದೆ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಮೊದಲು ನಮ್ಮ ತಂದೆ ತಾಯಿ, ಮಕ್ಕಳನ್ನ, ಕುಟುಂಬದ ಬಗ್ಗೆ ಯೋಚನೆ ಮಾಡಿದರೆ ಆತ್ಮಹತ್ಯೆಯನ್ನ ಮಾಡಿಕೊಳ್ಳದೆ ಉತ್ತಮ ಜೀವನವನ್ನ ನಡೆಸಬಹುದು ಎಂದರು. ಮಹಿಳೆಯರ ಸಬಲೀಕರಣ ಮಾಡಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಮಹಿಳೆಯರ ಸ್ವಸಹಾಯ ಸಂಘ ಮಾಡುವ ಮೂಲಕ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ನಾಗರತ್ನ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ನ ಯೋಜನಾಧಿಕಾರಿ ಲೋಕೇಶ್, ಡಾಕ್ಟರ್ ಶೋಭಾ, ಡಾಕ್ಟರ್ ಆದಿತ್ಯಗೌಡ ಸೇರಿದಂತೆ ಹಲವರು ಇದ್ದರು.
ಜ್ಞಾನದೀಪ ಟೀಚರ್ಗಳ ಒದಗನೆ, ಹಾಗೇನೆ ಇವತ್ತು ಮಾಸಾಸನಗಳನ್ನ ಬಹಳ ಮುಖ್ಯವಾಗಿ ನಾವಿವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಇವತ್ತು ಮಹಿಳಾ ಜ್ಞಾನ ವಿಕಾಸ ಅಂತ ಹೇಳಿದ್ರೆ ಒಬ್ಬ ಮಹಿಳೆ ತನ್ನ ಕುಟುಂಬದಲ್ಲಿರ್ಬೋದು ಅಥವಾ ಸಮಾಜದಲ್ಲಿರ್ಬಹುದು, ಅವಳು ಬದುಕಬೇಕಾದ್ರೆ ಅವಳನ್ನ ಬದುಕನ್ನ ಕಟ್ಟಿಕೊಳ್ಳುವಂತ ಜ್ಞಾನವನ್ನ ಹಾಗೇನೆ ಅವಳಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸಿ ಅವಳಿಗೆ ಸರಿಯಾದಂತ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡುವುದರ ಒಳಗಡೆ ಅವಳಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಇವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮ ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ಇವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಮಹಿಳೆಯರಿಗೆ ಮುಖ್ಯ ಆರು ವಿಚಾರಗಳನ್ನ, ಅಂದ್ರೆ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಕಾನೂನು ಸಲಹೆಗಳಿರ್ಬೋದು, ಪೌಷ್ಟಿಕ ಆಹಾರ ಇರ್ಬೋದು, ಕೌಟುಂಬಿಕ ಸಾಮರಸ್ಯ ಇರ್ಬೋದು, ಹಾಗೇನೆ ಸ್ವಚ್ಛತೆಯ ಬಗ್ಗೆ ಇರ್ಬೋದು, ಹೀಗೆ ಕಾರ್ಯಕ್ರಮಗಳನ್ನ ಹಾಕೊಂಡು ಅವಳಿಗೆ ತಿಳುವಳಿಕೆಯನ್ನ ಕೊಡುವುದಲ್ಲದೆ, ಅವಳಿಗೆ ಮಾರ್ಗದರ್ಶನವನ್ನ ಕೊಡುವುದಲ್ಲದೆ, ಅವಳನ್ನ ಒಂದು ಅವಳಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸಿ ವರ್ಷಕ್ಕೆ ಒಂದು ಬಾರಿ ವಾರ್ಷಿಕೋತ್ಸವ ಅಥವಾ ಅಧ್ಯಯನ ಪ್ರವಾಸವನ್ನ ಮಾಡಿ ಅವಳಿಗೆ ನೃತ್ಯ, ಹಾಡು, ಹಿಂದಿನ ಜನಪದ ಕಲೆಗಳೇನಿದೆಯಾ, ನಮ್ಮ ಸಂಸ್ಕಾರ ಸಂಸ್ಕೃತಿ ಏನಿದೆಯಾ ಅದನ್ನು ಉಳಿಸ್ಕೊಂಡು ಬರ್ಬೇಕು ಅನ್ನುವಂತ ದೃಷ್ಟಿಯಿಂದ. ಯಾಕಂತ ಹೇಳಿದ್ರೆ ನಮ್ಮ ಮಾತಲ್ಲೇ ಇದೆ.